ಯಪ್ಪ, ನಾನು ಊರಿಗೆ ಹೋಗ್ತೀನಿ, ಮನ್ಯಾಗಿರುವ ಅಡ್ಗೆ ಮಾಡೀನಿ, ಊಟ ಮಾಡು. ಊಟ ಮಾಡಿ ವಾಗತ್ತ ಮನೆ ಮುಂದಿರು. ಏನು ಹೇಳ್ತೀನಿ, ನಾ ಜಲ್ದಿ ಬರ್ತೀನಿ ದೌಡ, ನಾನು ದಗದ ಮುಗ್ದ ಬಂದ್ಬಿಡ್ತೀನಿ.
ನೀ ಜಲ್ದಿ ಜಲ್ದಿ ಬಾರವ್ವ.
ಆಯಪ್ಪ, ನೀ ಹಾಂ ನೀ ಇಲ್ಲೇ ಇರ್ಬೇಕು ನೋಡು ಮನೆ ಮುಂದೆ.
ಆಯ್ತಾಯ್ತು. ಎರಡು ದಿನಕ್ಕೆ ಮೂರು ಹಾಕಿ ಏನು ಮಾಡ್ಬೇಕು?
ಹಾಂ, ಅಯ್ಯ ನಾ ಹೋಗಿ ಬರ್ತೀನಿ. ಯಾಕ ಮಣ್ಣಾರ ಮನ್ಯಾಗ ಫಂಕ್ಷನ್ ಐತಿ.
ನಾನು ಬರ್ತೀನಿಲ್ಲ.
ಏ ಬೇಡ ಬೇಡ, ನೀ ಮನೆ ಮುಂದಿರು, ಮನೆ ಮುಂದಿರು ಅಂತಂದು ಹೋಲ್ಯಾನ.
ಯವ್ವ
ಯಾಕಪ್ಪ ಒದರ್ದಲ್ಲ?
ನಿಂದ್ರ ಬೈಲಿ. ಯವ್ವ ಈಗ ನೀ ಊರು ಹೋಗಿಲ್ಲ, ಜಲ್ದಿ ಬರಲ್ಲ ನೀ.
ಹಾಂ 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 ಅಯ್ಯ ಬರ್ತೀನಪ್ಪ, ನಿನ್ನ ನಿನ್ನ ಬಿಟ್ಟು ಇರೋದಿಲ್ಲ ನಾನು, ಬರ್ತೀನಿ ತೋಡ ಬರ್ತೀನಿ.
ಮತ್ತೆ ಯಾವ
ಆ ಫಂಕ್ಷನ್ ಮುಗ್ದಾಗ ಓಡಿ ಬಂದ್ಬಿಡ್ತೀನಿ.
ಎದ್ರ ಪರ್ಮಿಷನ್ ಅವ ಅದು?
ನಮ್ಮ ಅಣ್ಣ ಫಂಕ್ಷನ್ ಇಟ್ಟಾನಂತ.
ನನ್ನ ಕರ್ಕೊಂಡು ಹೋಗ್ಬೇಕಿಲ್ಲ?
ಬೇಡ, ಮನೆ ಮುಂದೆ ಯಾರಿಲ್ಲ.
ಏ ಮನೆ ಬ್ಯಾಸ್ತಾಗಲ್ಲ ನನ್ ಬೇಡ ನನಗೆ.
ಹ್ಞೂ ಇಲ್ಲ, ಮನ್ಯಾಗ ಟಿ ವಿ ನೋಡ್ಕೋತ ಮನ್ಯಾಗ ಒಗ ತೆಕ್ಕೊಂಡ್ರ ಯಾರನ್ನೂ ಕರಿಬೇಡ. ಏನು ಹೇಳ್ತೀನಿ?
ಇಲ್ಲಿ ಒಣಗೂ ಯಾರು ಇರಲ್ಲ, ನಾ ಒಬ್ಬನೇ ಹೆಂಗೆ ಕುಂದ್ರಲಿ?
ಅಯ್ಯ ಇರಲಿ, ಒಬ್ಬನೇ ಯಾಕೆ ಮನ್ಯಾಗ ಟಿ ವಿ ನೋಡ್ಕೊಂಡ್ರ?
ನೀನು ಸ್ವಲ್ಪ ತಿಳಿಯುತ್ತಲ್ಲ, ಒಬ್ಬನೇ ಬಿಟ್ಟಕ್ಕಿಲ್ಲ.
ಇಲ್ಲ ಇಲ್ಲ, ಏ ಬೇಡ ಬೇಡ ಬೇಡ, ನೀ ಬರಬೇಡ. ನೀ ಬಂದೆ ಅಂದ್ರೆ ದೌಡ ಬರುದಿಲ್ಲ.
ಏ
ಹ್ಞೂ ಹ್ಞೂ ಅವ್ರ ದೋಸ್ತ ಈ ದೋಸ್ತ ಅಂತಿ, ನಿನ್ನ ಹಿಂದೆ ನನಗೆ ಅಡ್ಡಾಡೋದು ಆಗೋದಿಲ್ಲ.
ನೀ ದೌಡ್ ಯಾಕೆ ಬರಲ್ಲ?
ಏನು ಹೇಳ್ತೀನಿ?
ಮತ್ತೆ ರೊಕ್ಕಾರ ಕೊಟ್ಟು ಹೋಗೋಣ ಸ್ವಲ್ಪ ಖರ್ಚಿ ಬರುತ್ತಾನ.
ಆ, ಈಗ ಕೊಡ್ತೀನಿ ಹೋಗಾಗ, ಇನ್ನ ಚೀಲ ಪಾಲ ತಗೊಂಡಿಲ್ಲ ನಾನು.
ಯಾವಾಗ ಕೊಡ್ತಿ? ಆಯ್ತು ನಡಿ ನಡಿ.
ಹಾಂ ಬಾ ಯಪ್ಪ. ರೋ ಚಪಾತಿ ಮಾಡಿಟ್ಟಿನಿ ಇಪ್ಪತ್ನಾಲ್ಕು. ಈಗ ಮುಂಜಾನೆ ನಾಲ್ಕು, ಮಧ್ಯಾಹ್ನಕ್ಕೆ ನಾಲ್ಕು, ಸಂಜೆಗೆ ನಾಲ್ಕು. ರೂಪಾಗ ಮೊಸರು ಹೇಳೀನಿ, ಶೇಂಗಾದ ಹಿಂಡಿ ಮಾಡಿಟ್ಟೀನಿ. ಹಾಂ ಮತ್ತು ಎಲ್ಲಗ ಫ್ಯಾನ್ ಬಂದ್ ಮಾಡು, ಟಿ ವಿ ಬಂದ್ ಮಾಡು.
ಹಾಂ
ಟಿ ವಿ ಚಾಲು ಇಟ್ಕೊಂಡು ಮಕ್ಳದು ಚಟ ಐತಿ ನಿನಗೆ, ಬಿಲ್ ಬರ್ತೈತಿ.
ಹಾಂ ಆಯ್ತಾಳ ಬಂದ.
ಹಾಂ ನೀ ಏನು ದುಡಿಯೋಲ್ಲ ಬಿಡೋಲ್ಲ, ಕಟ್ಟಕ್ಕೆ ನಾನು ಇರ್ತೀನಿ. ಏನಂದಿ?
ಆಯ್ತು ಆಯ್ತು ಆಯಿತು.
ಹಾಂ ನೋಡು, ಒಗತ್ತೆ ಮನ್ಯಾಗ.
ಹಾಂ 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 ಆಯ್ತವ ನೋಡಿ.
ಆಯಪ್ಪ, ನಾನು ಕಳಿಸಿ ಬರ್ಬಾಯಪ್ಪ.
ನೀ ಸ್ವಲ್ಪ ಜಲ್ದಿ ಬರವ.
ನಾಲ್ಕು ದಿನ ತಡ ಆಗುತ್ತೆಪ್ಪ ನಾನು.
ಏ ನಾಲ್ಕು ಮಂದಿನ ತಡ ಆಗುತ್ತವ.
ನೋಡು, ಊರಿಗೆ ಹೋಗ್ತೀನಿ, ಒಗತ್ತೆ ಇರ್ಬೇಕಾ. ಕಡಿ ಕಡಿಸಿಡಿ ಮನಿ ಐತಿ, ಮಂದಿ ತುಡು ಮಾಡ್ತಾರ, ರೊಕ್ಕ ಇಟ್ಟೀನಿ. ಏನಂದಿ?
ಹಾವ
ಹಾಂ ರೊಕ್ಕ ಇಟ್ಟೀನಿ, ಮನೆ ಬಿಟ್ಟು ಹೊರಗೆ ಹೋಗ್ಬಾರ್ದು. ನಾ ಬರ್ತಾ ನಾಲ್ಕು ದಿನ ನನಗೆ ತಡ ಆಗದು ನೋಡು. ಏನು ಹೇಳ್ತೀನಿ?
ಆಯ್ತವ. ಹಾವ ಹಾಂ ನೀ ಜಲ್ದಿ ಬಂದ್ಬಿಡು ಹಂಗ.
ಹಾಂ ಹುಷಾರಿರ್ಬೇಕು. ಆಯ್ತು, ನಾವೊಂದು ನಾಲ್ಕು ದಿನ ತಡ ಆಗುತ್ತೆ ನಂದು.
ಏ ನಾಲ್ಕು ದಿವಸ ಅವ.
ಹ್ಞೂ ನಾಲ್ಕು ದಿನ ತಡ ಆಗುತ್ತೆ ನಂದು. ಈಗ ಹೋಗಿದ್ದು ಬಿಡ್ತಾರನ್ನಪ್ಪ ಅವರು.
ಹಾಂ ನೋಡಿ ಸ್ವಲ್ಪ ಜಲ್ದಿ ಬಾ ಮನೆ ಕಡೆ ಇಲ್ಲಿ.
ಇಲ್ಲ, ನಾಲ್ಕು ದಿನ ತಡ ಆಗ್ತೈತಿ. ಈಗ ಹೋಗತ್ತೆ, ಕಡಿಸಿಡಿ ಮನಿ ಐತಿ ಅದು.
ಆಯ್ತಾಯ್ತು, ಚಗಡ ತಿಂತೇನ ತೋ ನೋಡಿ.
ಏನಂದಿ? ಹ್ಞೂ ಕೊಡು. ನೋಡಿ ವೆಂಕಟೇಶ, ಅಡುಗೆ ಮಾಡಿಟ್ಟಿನಪ್ಪ, ಊಟ ಮಾಡು, ಮನೆ ಬಿಟ್ಟು ಬರ್ಬೇಕಾ.
ಆಯ್ತಾಯ್ತು, ನೀ ಜಲ್ದಿ ಬಂದ್ಬಿಡವ ನೀ ಏನ.
ನಾನು ನಾಲ್ಕು ದಿನ ತಡ ಆಗುತ್ತ, ನಾನು ದೌಡ್ ಬಾ ಅಂದ್ರೆ ಬರೋದಿಲ್ಲ.
ಆಯ್ತಾಯ್ತು.
ಏನಂದಿ? ಹಾಂ
ನೀನು ಅಣ್ಣ ಎಲ್ಲಿಗೆ ಹೊಂಟಿ?
ಈ ಕಡೆ ಬಸ್ ಸ್ಟ್ಯಾಂಡ್ ಕಡೆ ಹೊಂಟಿದೆ.
ಹೌದಾ? ನಮ್ಮ ಮೌನ್ ಸ್ವಲ್ಪ ಅಲ್ಲೇ ಬಸ್ ಸ್ಟ್ಯಾಂಡ್ ಬಿಟ್ಬಿಡ್ಲ. ಬಾ ಬಾ ಬಾ.
ಹತ್ತಲಪ್ಪ.
ಹಾಂ ಬಾ,
ನೋಡಿಯಪ್ಪ, ಹುಷಾರಿ ಆ ಮನೆ ಕಡೆ.
ನೀನು ಆರಾಮ್ ಹೋಗು, ಫೋನ್ ಹಚ್ಬಿಡು ಹೋಗಿಂದ.
ಹ್ಞೂ ಹ್ಞೂ ಯಾಕಲ್ಲಕ್ಕ ಹಚ್ತೀನಿ.
ಆಯ್ತಾಯ್ತು ಅಣ್ಣ, ಸ್ವಲ್ಪ ಜಲ್ದಿ ಬಿಟ್ಬಿಡು Bus stand.
ಯಪ್ಪ ಬೆಲ್ಲ ಕುಡಿಯಪ್ಪ ನೀನು.
ಚಲೋ ತಗೊಂಡ್ರಿ.
ಹ್ಞೂ
ಸೊಗಸಾಗುವ.
ಹ್ಞೂ
ಹಲೋ, ಹಾಂ ದೋಸ್ತ, ಎಲ್ಲಿದ್ದೀರಿ? ಹೌದಾ? ಹ್ಞೂ ಆಯ್ತು, ಮನೆ ಕಡೆ ಬಂದ್ರು. ಹಾಂ ಆಯ್ತು, ಜಲ್ದಿ ಬಾ. ಹಾಂ ಸರಿ, ಇಲ್ಲಿ.
ಬಾ ಜಲ್ದಿ ಜಲ್ದಿ ಬಾ, ಮತ್ತೆ ಬೈತಾನವ ವೆಂಕಟೇಶ.
ಹಾಂ, ಆಯ್ತು ಆಯ್ತು, ನಡಿ.
ಫೋನ್ ಹಚ್ಚಿ ಕರ್ಸ್ಯಾನವ ನನಗೆ. ಹ್ಞೂ, ಇಲ್ಲ ಕಾಲ್ ಮುರ್ಕೊಂಡು ಹೊಡೆದು ಬಿಡ್ತಾನವ ನನಗೆ ಜಲ್ದಿ ಬರಲಿಲ್ಲ ಅಂದ್ರೆ. ಇಲ್ಲೇ ಕುಂತಾನ, ಇಲ್ಲಿ ಕರ್ಕೊಂಬಂದಿ ನೋಡಿ ಅವನು.
ಹಾಂ, ಮತ್ತೆ ರೆಡಿ ಮಾಡಿಸಿ ಹೋಗೋನು.
ಹಾಂ, ಅರ್ಬಿ ಗಿರ್ಬಿ ಹಾಕ್ಸಿ ಕಾಸ ರೆಡಿ ಮಾಡಿಸಿ ಕಾಸ.
ಕಳಿಸಿ.
ಹಾಂ, ಕಳ್ಸಿಬಿಡ್ತೀನಿ.
ಹಾಂ ಆಯ್ತಾಯ್ತು ಆಯ್ತಾಯ್ತು, ಕೊಡು ಗರಿಮೆ.
ಅವ್ರನ್ನ ಇಲ್ಲಾಂದ್ರೆ ಸ್ಟ್ರಾಂಗ್ ಅದಾನ, ಎದಿ ಮೇಲೆ ಕಾಲಿಟ್ಟ ಕಲಾಸಿಕಿನ ಮತ್ತೆ. ತೋ ಇಲ್ಲಿ ಲುಂಗಿ ಸುತ್ತೋ.
ಆಯ್ತು ಆಯ್ತು.
ಈಗ ಲುಂಗಿ ಸುತ್ತ ಪರಟ ಪಟ ಅಲ್ಲ ಹುಡುಗಿ ಹೋಗಿ ರೆಡಿ ರೆಡಿ ಮಾಡ್ಸ್ಕೊಂಡು ಅಪ್ಪ ಅಲ್ಲಿ ಹಾಕೋಗತ್ತೆ ಹೋಗು ಮಾರ್ರೆ,
ಹಾಂ, ಅದಾಳ, ರೆಡಿನ ಅದಾಳ ಆಕಿ. ಹಾಂ, ಬಾ ಹೋಗುಂಬಾ, ಅಲ್ಲಿ ಹೋಗು ಬಾರು ಮಾರೇ ನಿಂದೋಳೆ.
ಜಲ್ದಿ ಬಂದ್ಬಿಡ್ಲಿ.
ಹಾಂ, ಆಯ್ತು ಆಯ್ತಾ.
ಹಲೋ, ಹಾಂ ಆಯ್ತಾಯ್ತು, ಹಾಂ ಎಲ್ಲ ರೆಡಿ ಮಾಡಿಬಿಡ್ರಿ. ಹಾಂ ಸರಿ ಸರಿ, ಹಾಂ ಇಡ್ಲಿ. ಹಾಂ.
ನೋಡ್ದೆ ಬೇಬಿ, ಅಲ್ಲಿ ಮನೆಗೆ ಹೋಗೋಣ, ಸುಮ್ಮನೆ ಇರ್ಬೇಕೇನು? ನಮ್ಮ ಅಣ್ಣ ಕೆಟ್ಟ ಕೈಯನ ಇಲ್ಲಕ್ಕೆ ಇಬ್ಬರು ಬರ್ದೇ ಬಿಡ್ತಾನ.
ಅಷ್ಟ ನಿಮ್ಮ ಅಣ್ಣ ಅಷ್ಟು ಕೆಟ್ಟದನ?
ಮತ್ತ ಏನೂ ಇಲ್ಲ, ಹೋಗೋಣ ದಕ್ಕನೆ ಕಾಲು ಹಿಡಿದು ಬಿಟ್ರಾಯ್ತು, ಗಪ್ಪೆ ಆಗ್ತಾನವ.
ಏನು ಮಾಡ್ತಾನವ? ಆಯ್ತು, ಅಲ್ಲಿ ಕೈ ಕಾಲು ಹಿಡ್ಕೊಂಡ್ರೆ ನಾ ಕೈಯಾಗ ಬಂದೂಕೈತಿ.
ಬಂದಕ್ ಬೇರೆ ತಂದೆ ಏನ ಬೇಬಿ?
ಹಾಂ, ಬಂದೂಕ್ ತಂದೀನಿ.
ಹೂವ ಇಡ್ಕೋ ಇಡ್ಕೋ, ಅಲ್ಲಿ ಮುಚ್ಚಿಡ್ಕೋ. ಅದು ಏನೋ ಅವ್ನ ಮುಂದೆ ತೋರಿಸ್ದಿ ನಿನ್ನ ಖಲಾಸೆ ಮಾಡಿಬಿಡ್ತಾನ ನೋಡು.
ಅಂದ್ರೆ ಹೋಗೋಣ, ಅಂದ್ರೆ ಹೋಗೋಣ ನಡಿ, ಅಂದ್ರೆ ಕದ್ದಿ ಕದ್ದಿಲಿ ಹೋಗೋಣ ನಡಿ.
ಹಾಂ ನಡಿ. ಕದ್ದಿ ಹೋ ಕದ್ದಿ ಅಲ್ಲಿ ಹೋತಿ, ಎದ್ರೆ ಹೋಗಾನು, ಹೋಗಿ ಕಾಯಿ ಕಾಲು ಹಿಡ್ಯಾನು, ಕೈ ಕಾಲು ಹಿಡಿದು ಅಪ್ಸಾನು ಕದ್ದಿ ಅಲ್ಲ.
ಹಾಂ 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 ಹಾಂ, ಅಟ್ಟೆ ಹೋಗೋಣ ನೋಡಿ.
ನಡಿ, ಏನೋ ಅನ್ನಕ್ಕೆ ಹೋಗ್ಬೇಡ ಬೇಬಿ.
ಇಲ್ಲ ಇಲ್ಲ,
ಬೇಬಿ ಮನೆಗೆ ಹೋದ್ರ ಸುಮ್ಮನೆ ಇರ್ಬೇಕೇನು? ಇಲ್ಲೇ ನೀ ಏನಾರ ಅಡ್ಡ ತಿಡ್ಡ ಮಾತಾಡ್ದಿ ನಮ್ಮ ಅಣ್ಣ ಹರಿದು ಹನ್ನೆರಡೇ ಮಾಡ್ತಾನ.
ನಿಮ್ಮ ಅಣ್ಣ ಏನು ದೊಡ್ಡ ಭಾರಿ ಏನವ? ಹಾಂ, ನಿಮ್ಮ ಅಣ್ಣ ನಾವು ಅವನಕ್ಕೆ ಬಿಡಾರಿದೆ ನಾನು.
ಹಾಂ, ಊರಿಗೆ ಊರೇ ನಮ್ಮ ಅಣ್ಣಗ ಅನ್ಸ್ತಾರ. ಹಾಂ ಹಾಂ, ಅವ್ನ ಕಿತ್ ಬಿಡೋರಿದ್ದಿ ಇರ್ಬೇಕು ಇರ್ಬೇಕು, ಗೊತ್ತೇ ಆಕದ್ ಬೇಬಿ.
ಹಾಂ ಹೌದು, ಕಳಸ ನಿಮ್ಮ ಅಣ್ಣನ ಕಳಸಂದ್ರ
ಉಪ್ಪ ಕಾಲು ನುಸಕತ್ತ ಬೇಬಿ.
ಕಾಲು ಭಾಳ ಹರಿಯಾಕ್ತೇನೆ. ಎತ್ಕೊಳ್ಳೇನು ಎತ್ಕೊಳ್ಳೆ
ಏ ಬ್ಯಾಡ ಬ್ಯಾಡ ಬ್ಯಾಡ, ಏ ಬ್ಯಾಡ ಬ್ಯಾಡ. ಅಂದಂಗೆ ಬೇಬಿ, ನನ್ಗೆ ಏನೇನು ಇಸ್ಕೊಡ್ತಿ?
ಏನು ಎಲ್ಲ ನೀ ಬೇಕಾದಿದ್ದು ಎಲ್ಲ ನೀ ಎಷ್ಟು ಕೊಡ್ತೀನಿ ನಾನು.
ನಾ ಬೇಕಂದ್ರೆ ಎಲ್ಲ ಇಸ್ಕೊಡ್ತಿ.
ಹ್ಞೂ ನಾ ತಿನ್ನಿಸ್ತೀನಲ್ಲ, ನಡಿ ನಡಿ, ಬಿಜಾಪುರ ಗೋಳ್ಗುಮ್ಮಟಕ್ಕೆ ಹೋಗೋಣ ನಡಿ, ಪ್ರವೇಶ ಮಾಡಕ್ಕೆ.
ನಾನು ಪಾನಿಪುರಿ ತಿನ್ನಿಸಲ್ಲ, ಅದ ರಾತ್ರಿ ತಿನ್ನಿಸ್ಬೇಕು. ಗೋಲ್ ಗುಮ್ಟಕ್ಕೆ ಹೋಯ್ತಿ,
ಹ್ಞೂ ಹೋಯ್ತೀನಲ್ಲ,
ಮತ್ತೇನೇನು ಇಸ್ಕೊಡ್ತಿ?
ಮತ್ತೆಲ್ಲ ಪಂಚಪ್ರಾಣ ಎಲ್ಲ ಕೊಡ್ತೀನಿ.
ಅಲ್ಲ ಬೇಬಿ, ಇಷ್ಟೆಲ್ಲ ಜನ ಕೂತಾರ ಅಂಥರ್ದಾಗ ನಂಗೆ ಮದ್ವೆ ಮಾಡ್ಕೊಂಬಂದೆಲ್ಲ, ಎಷ್ಟು ಧೈರ್ಯ ನಿಂಗ?
ಹ್ಞೂ ಏ ಮತ್ತು ಪಬ್ಲಿಕ್ ಆಗ್ಬೇಕಿಲ್ಲ?
ಹೌದು ಹೌದು, ಸ್ಮಾರ್ಟ್ ಹುಡುಗಿ ಇಂಥ ಹುಡುಗಿ ಕ ತೊಗೊಂಡ್ ಬಂದತ್ತ ಪಬ್ಲಿಕ್ ಆಗ್ಬೇಕೇನ?
ಹಾಂ, ಪಬ್ಲಿಕ್ ಆಗ್ಬೇಕಿಲ್ಲ ಮತ್ತು.
ಹೌದು ಹೌದು, ಅಂಥ ಸ್ಮಾರ್ಟೇ ಇದ್ದೀನಿ.
ಹ್ಞೂ ಮತ್ತು ಅದೇ ನಡಿ.
ಹಾಂ ಬೇಬಿ, ಇದೇ ನೋಡು ನಮ್ಮ ಅಣ್ಣನ ಅರಮನೆ.
ಏ ನಿಮ್ಮ ಅಣ್ಣ ಏನು ದೊಡ್ಡ ಬನ್ನಿ ಬಾರಿ ಕಡ್ಸ್ಯಾನ
ಹಾಂ ಸುಮ್ಮಿರ, ನಮ್ಮ ಅಣ್ಣ ಒದರ್ತೀನಿ. ಹಾಂ ಮಾತಾಡ್ಬೇಡ ಬಾ.
ಕರಿ ಅಂದ್ರೆ ನೋಡೋಣ.
ಅಣ್ಣ ಅಣ್ಣ ಅಣ್ಣ,
ಅಲಾ ತಂಗಿ, ಗಾತ್ ಮಾಡಿಬಿಟ್ಟಲ್ವಾ, ನಿನ್ನ ಮ್ಯಾಗ ವಿಶ್ವಾಸ ಇಟ್ಟಿದ್ದ ಹಾನಿ ಮಾಡಿಬಿಟ್ಟಲ್ಲ. ಎಲೇ ಕತ್ತಡ ಸುಳ್ಳು ಮಗನೇ, ಡುಗ್ಯ, ಇಂಥ ಕೆಲಸ ಮಾಡಲೇ ನಾಲ್ಕು ನನ್ನ ಮಗನೇ.
ಅಣ್ಣ, ನೀ ಅವನಿಗೆ ಏನು ಅನ್ ಅನ್ಲಿಕ್ಕೆ ಹೋಗ್ಬೇಡ ನೋಡು.
ಏ ಸರಿ ತಂಗಿ, ಸುಮ್ ಸರಿ.
ಅವ ನನ್ನ ಗಂಡ, ತಾಳಿ ಕಟ್ಟಿ ಗಂಡನ.
ಅಂತ ಕತ್ತಡ ನನ್ನ ಮಗನ ಮದುವೆ ಮಾಡ್ಕೊಂಬಂದೆವ ನೀನು.
ಅಣ್ಣ, ನನ್ನ ಗಂಡಗ ಕಚ್ಚಡ ಅನ್ನಕ್ ಹೋಗ್ಬೇಡ. ಎಲ್ಲ ನಿಂದು ಭಾಳ ದೊಡ್ಡದ ಅಣ್ಣ.
ಏನು ಅಂತದ್ ಏನು ನೋಡಿ ಒಂದಿನಿ ನಾ ನಿನ್ನವನು ನಾಲ್ಕು ಸುಳಿ ಮಗನೇ.
ಮನಸ್ಸಣ್ಣ, ಮನಸ್ಸ. ನೋಡೋಣ, ಈಗ ನಂಗ ನನ್ನ ಗಂಡಗ ನನ್ಗೆ ಮನೆ ತಗೋತೇನ್ ತಗೋಲ್ಲ ಹೇಳ್ಬಿಡೋಣ.
ತಗೊಳ್ಳಲ್ಲ, ಮನೆ ಬಿಟ್ಟು ಹೊರಗೆ ದಾಟ್ಬಿಡ್ರಿ ನೀವು.
ಯಾಕಣ್ಣ?
ಇವತ್ತೇ ಲಾಸ್ಟ್, ನೀವು ಬರಬೇಡ್ರಿ. ನಿನಗೇನು ಬರ್ತಕ್ಕದ ಆಸ್ತಿ ನಿನ್ನ ಗೆಳತಿಯರಿಗೆ ಕೊಟ್ಟು ಅಕಲಾಯಿಸ್ಬಿಡ್ತೀನಿ. ನಡ್ರಿ ಬಿಡ್ರಿ ಇಲ್ಲಿದ್ದು.
ಅಣ್ಣ.
ನಡ್ರಿ, ಏನೋ ಹೇಳಕ್ ಹೋಗ್ಬೇಡ. ನಡಿ ನಡಿ, ಮೊದಲು ನಡಿ, ದಾಟ್ ದಾಟ್, ಮನೆ ಬಿಟ್ಟು ನಡಿ ಆಕೈತಿ ನಡಿ.
ಏ ನಿಮ್ಮ ಅಣ್ಣ ನಿಮ್ಮ ಅಣ್ಣ ನಿಮ್ಮ ಅಣ್ಣ ಹಿಂಗಂತ ನಾ ಹೂವಿನಂಗೆ ನೋಡ್ಕೊತೀನಿ ಬಾ, ಹೋಗುನ್ ಬಾ.
ಅಣ್ಣ ಅಣ್ಣ
ಬಾ, ಹೊಳ್ಳಿ ಯಾಕೆ ಆಗಲಾಗತ್ತಿ?
ಅಣ್ಣ ಅಣ್ಣ
ಬಾ ಬೇಬಿ,
ಅಣ್ಣ
ಬೇಬಿ ಹೋಗೋಣ ನಡಿ. ನಿಮ್ಮ ಅಣ್ಣ ತಗೊಂಡು ಏನು ಮಾಡ್ತೀವಿ, ಹೋಗೋಣ ನಡಿ ನಾವು.
ಅಣ್ಣ
ಬಾ ಬೇಬಿ, ನೀ ಯಾಕೆ ಮನೆ ಕಡೆ ನೋಡ್ತಿ? ನಾ ಎಲ್ಲ ಚಂದಾಗಿ ನೋಡ್ಕೊತೀನಿ ಬಾ, ಹೂವಿನ ಹಂಗೆ ನೋಡ್ಕೊತೀನಿ ಬಾ.
ಅರೇ ನಮ್ಮ ಅಣ್ಣ
ನಿಮ್ಮ ಮನ್ಯಾಗ ಅಲ್ಲೇ ಹೋಗೋಣ.
ಏ ಬೇಬಿ, ಕೈ ಬಿಡಿನ ಒಂದ ಕೆಲ್ಸ ಮುಗೀತ ಒಂದ.
ಅಯ್ಯ
ತುವ ದೋಸ್ತ್ ನಿಂದ ತೋ ರೊಕ್ಕ, ನಿನ್ ಕೆಲ್ಸ ಮುಗೀತಾ, ನಡ್ದ್ ಬಿಡ್ ನೀನ.
ಆಯ್ತಾ.
ಹಾ ನಡಿ.
ಎಂತನೇ ಹಚ್ಬಿಟ್ಟಿದ್ ಬೇಬಿ ನೀ.
ಏ ಇರ್ಲ, ನಡಿತೈತೆ. ನಾ ಹೋಗು ಬಾ ಬೇಬಿ, ನಾ ಫಸ್ಟ್ ಮಾಡ್ಕೊಣ.
ವೆಂಕಟೇಶ, ಏ ವೆಂಕಟೇಶ,
ಬಾ ಮತ್ತೆ ಬಾ.
ಹಾಂ, ಏನು ಮಾಡಕತ್ತಿಯಪ್ಪ?
ಕುಂದ್ರ. ಎಲ್ಲ ಅವು ಊರಿವಲ್ಲ, ಅದಕ್ಕೆ ಕೂತಿದ್ದೆ ಒಬ್ಬನೇ.
ಹಾಂ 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 ಆಯಿತಾ?
ಊಟ?
ಏನು ಊಟ ಆಗ್ಯದಪ್ಪ, ನಿಮ್ಮದು ಆಗ್ಯದಿಲ್ಲ?
ಹಾಂ, ಈಗ ಚಪಾತಿ ಅಂತ ಮಾಡಿಟ್ಟಾಳ.
ಏ ಒಲ್ಲೆಪ್ಪ, ಅನ್ನ ಸಾರು ಊಟ ಮಾಡೀನಿ.
ಹೌದಾ? ಹಾಂ, ಈ ಕಡೆ ಒಂದಿಲ್ಲ ಅಕ್ಕ.
ನಮ್ಮ ಇಲ್ಲ, ಮನ್ಯಾಗ ಕೂತೆ ಕೂತೆ ಬೇಸರ ಆಯ್ತಾ, ವೆಂಕಟೇಶ ಭೇಟಿಯಾಗಿ ಬರ್ಬೇಕಂತ ಹೋದೆ, ಬಂದೆ.
ಹೌದು.
ನಮ್ಮ ಮನ್ಯಾಗ ಹೆಣ್ಮಕ್ಳು ಊರಿಗೆ ಹೋಗ್ಯಾರ, ಟೈಮ್ ಪಾಸ್ ಆಗಲಿಲ್ಲ.
ಹಾಂ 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 ಹೌದಾ?
ಹಾಂ,
ಮತ್ತೆ
ಮತ್ತು ನೀನು ಎಲ್ಲರ ಕಣ್ಣಿಗೆ ನೋಡಿ ಏನು ನೋಡಿಯ ನಿನಗೆ
ಯಾರಿಗೆ ನಮ್ಮವ್ ಎಲ್ಲಿ ನೋಡ್ಬೇಕು ಮಾರ್ಯ, ಬಾಯಿ ಬಿಟ್ಟು ಹೇಳ್ಬೇಕು, ಹೇಳ್ತಾನೆ ನೋಡಲಕ್ಕಿ.
ಕಡಿ ಕಡಿಕಾರ ದೋಸ್ತರಿಗೆ ಹಚ್ಚಿ ನೀ ಯಾರ ಕೇಳ್ಕೋಬೇಕಪ್ಪ.
ಆ ದೋಸ್ತರು ಎಲ್ಲಿಪ್ಪ, ನಮ್ಮವ್ವ ಒಂದು ತಲೆ ಹಾಕೋದ ಬಿಡೋಲ್ಲ, ನಾ ಏನು ಮಾಡ್ಬೇಕು ಹೇಳು? ದೋಸ್ತರು ಎಲ್ಲಿ ಹೋ ಮಾರ್ಯ?
ಇಲ್ಲೇ ಒಂದು ಕನ್ಯಾ ನೋಡ್ತೇನು ಬಿದ್ನಾಳದಾಗ.
ಹೌದಾ?
ಹಾಂ ಹಾಂ, ಬೇಷ್ ಅದಾಳ.
ಚಲೋದ ಹುಡುಗಿ, ಕಲರ್ ಇರ್ಬೇಕು, ಮಸ್ತ್ ಇರ್ಬೇಕು, ಬೆಳ್ಳಗಿರ್ಬೇಕು.
ಹಾಂ, ಚಲೋ ಅದಾಳ, ಮೇಲತ್ರ ಅದಾಳ.
ಹಾಂ
ಎಮ್ ಇ ಬಿ ಎ ಆಗ್ಯದತ್ತ.
ಹೌದಾ?
ಹಾಂ, ನೋಡು, ಕೇಳಂದ್ರೆ ಕೇಳ್ಕೊತೀನಿ.
ಹಾಂ ಹಾಂ ಹಾಂ. ನನಗೆ ಏನು ಬೇಕಾದ್ರೆ ಒಟ್ಟ ಕೈಯಪ್ಪ ಕಾಲ ಏನು ಒಟ್ಟು ಒಟ್ಟು ಹೆಣ್ಮಗಳಿದ್ರೆ ಸಾಕು ಕರೆಕ್ಟಾಗ.
ಹಾಂ,
ಒಟ್ಟು ಹೆಣ್ಮಗಳಿದ್ರೆ ಸಾಕು ನನಗೆ. ಆಕೆ ಹೆಂಗಿರ್ಲಾಕ, ಕರಗಿರ್ಲ ಹೆಂಗಿರ್ಲಾಕ, ಎಲ್ಲ ಬೆಳಗಿದ್ರೆ ಸಾಕು, ಒಟ್ಟು ಹೆಣ್ಮಗಳಿದ್ರೆ ಸಾಕು.
ಆಯಿತು, ಕೇಳ್ಕೊಂಬರ್ತೀನಿ. ಇನ್ನೊಮ್ಮೆ ಹೋದ್ನಂದ್ರೆ ಕೇಳ್ಕೇಸಿ ನಿನಗೆ ಫೋನ್ ಮಾಡ್ತೀನಿ ಅಂತ ನೋಡಕ್ಕೆ ಬರಕತ್ತಿ.
ಆಯೇ ನೋಡುದು ಪಾಡ್ದು ಇಲ್ಲ, ಒಮ್ಮಳಿಗೆ ತಾಳಿ ಕಟ್ಟೇ ಬಿಡ್ದು. ಎಷ್ಟು ದಿನ ನನಗೂ ಕನ್ನಡ ವಯಸ್ಸಾಗುಂತ.
ಹಾಂ,
ಹಾಂ ಎಲ್ಲಪ್ಪ, ನಮ್ಮ ಅವ್ವ ಹೆಂಗೆ ಆದ್ರೆ ಆಕಿ ಇನ್ನು ಮುತ್ತೆ ಆಗಿಂದ ಮಾಡ್ತಾಳಣ ಮದ್ವೆ.
ಹೌದು, ವಯಸ್ಸು ಆಗಿ ಹ್ಞೂ, ಅವನು ಮೆತ್ತಗಾಗ್ಯಾಳ, ಅಡುಗೆ ಮಾಡೋದು ಆಗೋಲ್ಲ.
ಹಬ್ಬ ಏನಪ್ಪ ಬರೇ ನೋಡು, ಎರಡು ದಿನಕ್ಕೊಮ್ಮೆ ಓಡಾಡ್ ಹೋಗ್ಕಳ ರಾಣ ತಕ.
ನಿಮ್ಮ ಹಾಂ, ಲಗುನ ಲಗುನ ನೀವು ಮದುವೆ ಯಾರೇ?
ಅದೇ ಆಮ್ ಆಮ್ ಮಗಮ್ ನಾನು ದೇವ್ರಿಗೆ ಅದೇ ಬಡ್ಕೋತೀನಿ ದಿನ.
ಬೇಬಿ, ನೀ ಸಿಗ್ತಿಲ್ಲ ಅನ್ಕೊಂಡಿದ್ರಿ ನಾ.
ಹಾಂ ಬೇಬಿ, ಆ ಗಿಡ್ಡಕ್ಕೆ ಸಜ್ಜು ಮಾಡೈತ ಗುಣ ಆಯ್ತು.
ಹ್ಞೂ ಹಾಂ,
ನೀ ಬಂದಿದ್ರ ನಮ್ಮ ಅಣ್ಣ ಹರ್ದು ಹನ್ನೆರಡು ಮಾಡ್ತಿದ್ದೆ ನಿಂಗೆ.
ಇಪ್ಪತ್ನಾಲ್ಕೇ ಮಾಡ್ತಿದ್ದ ಅವ.
ಯಾಕಂದ್ರ ಅದು ಒಂಥರ ಆದ್ನ ತೆಳ್ಳಗೆ ಹನತೇಳಿ ಬಿಟ್ಟನ.
ಹ್ಞೂ,
ಹಾಂ, ನೀ ಬಂದಿ ಹರ್ದ.
ಇಬ್ಬರು ಒಂದೇ ಹಾಕಿದ್ವಲ್ಲ, ಈ ಎರಡು ಆನೆ ಅದಾವ ಅಂತೇಳಿ ಹಾಕ್ಯಾಕೊಂಡು ಹೊಡೆದು ಬಿಡ್ತಿದ್ದ ಅವ.
ಹಾಂ, ಅಂದ್ರೆ ಬೇಬಿ ನೀ ಸಿಕ್ತಿ ಭಾಳ ಚಲೋ ಆಯ್ತು ನನಗೆ.
ಹಾಂ, ನೀನು ಸಿಕ್ಕಿದ್ ಭಾಳ ಚಲೋ ಆತ.
ಟ್ರಿಪ್ ನಿನ್ನ ತಲೆ ಎಲ್ಲ ತೊಲೆ ತೊಲೆ ಇದ್ದಂಗ.
ತಲಿಕ್ಕಿಂತ ಭಾರಿ ಐತ್ ನಂದ.
ಏ ಭಾರಿ ನೀ.
ಹಾಂ, ಪಟ್ನ ಹೋಗುಂ ಬಾ, ನಮ್ಮ ದೋಸ್ತ್ ಕಾಯ್ತಿರ್ತಾನಲ್ಲಿ.
ಯಾವ ದೋಸ್ತ್ ಮತ್ತ?
ಏ, ನಂಗೆ ಕುಚಿಗೂ ದೋಸ್ತ್ ಅದಾನ ಇನ್ನೊಬ್ಬವ, ಅವ ಎಲ್ಲ ಪ್ಲ್ಯಾನ್ ಹೇಳ್ಕೊಟ್ಟಾನ ನನಗ.
ಅಂದ್ರೆ ಫಸ್ಟ್ ಏಡ್ ಮಾಡ್ಸ ಅವನೇನು?
ಹಾಂ, ಅವನೇ.
ಅಳ್ಳ ಎಷ್ಟು ನಾಸ್ತ ನೋಡು.
ಐ ಹೋಗೋಣ.
ಅಲ್ಲ, ಫಸ್ಟ್ ನೈಟ್ ಮಾಡ್ಕೋತೀವಿ ಅಲ್ಲಿ ಹೋಗಿ ಏನೇನು ಮಾಡೋದೊಳಗ?
ಏನೇ ಅಣ್ಣ, ನನಗೂ ಗೊತ್ತಿಲ್ಲ, ನಮ್ಮ ದೋಸ್ತರೆಲ್ಲ ಹೇಳ್ತಾರೆ ಬಾ.
ಅವ್ರ ಮುಂದೆ ಕುಂದರ್ಸಿ ಹೇಳ್ತಾರೇನ?
ಮುಂದೆ ಕುಂದರ್ಸಿಲ್ಲ, ಆ ಮಕ್ಕಳನ್ನ ಹೊರಗೆ ಹಾಕೋಣ.
ಹಾಂ, ಇಲ್ಲಪ್ಪ ನಂಗೆ ಗೊತ್ತಾಗಲ್ಲ, ಫಸ್ಟ್ ಟೈಮ್ ಐತಿದು. ಅವ್ರ ಮುಂದೆ ಕೂತ್ರೆ ನಾ ಫಸ್ಟ್ ನೈಟ್ ಮಾಡಕ್ಕೆ ಹೋಗಿ.
ಅಲ್ಲಿ ನೋಡುಂ ಬಾ ಬೇಬಿ.
ಹ್ಞೂ, ಹಂಗಾದ್ರೆ ಬರ್ತೀನ, ಇಲ್ಲ ಬರಲ್ಲ ನೋಡು ನಿಮ್ಮ ದೋಸ್ತನ ಬಲ್ಲಿ.
ಹಾಂ, ಹೋಗುಂ ಬಾ. ಆಯ್ತು ಆಯ್ತು ಆಯ್ತು, ಅಲ್ಲಿ ಹೋಗು ನೋಡು ಬಾ.
ನಿಮ್ಮ ದೋಸ್ತ ಮುಂದೆ ಕುಂದಿರ್ತಾನಲ್ಲ.
ಹಾಂ, ನೋಡು, ನಾವು ಕೇಳ್ತಾನ ತಡಿ.
ಹಾಂ, ಅದೇ ಅಂತೀನ.
ಹಾಂ, ವೆಂಕಟೇಶ ದೋಸ್ತ, ದೋಸ್ತ, ನಾನಾ ದೋಸ್ತ.
ಯಾರು ಮದುವೆ ಬಂದ್ರಿ?
ಹಾಂ,
ಮತ್ತೆ ಈ ಕಡೆ ಬಂದ್ರಿ?
ಫಸ್ಟ್ ನೈಟ್ ದೋಸ್ತ.
ಎಲ್ಲಿ? ಇಲ್ಲಿ ಕಾಲ್ ಮಾಡ್ತಾರೆ ಮಗ ನಮ್ಮವ್ವ.
ಹಾಂ,
ಅಲ್ಲಿ ಎಲ್ರು ಮಾಡ್ಕೊರೋರಿ, ಎಲ್ಲೇ ಹೊಲ್ದಾಗಲ್ದ ಎಲ್ಲ ಮಾಡ್ಕೊರೋ.
ಬ್ಯಾಡ ದೋಸ್ತ, ಬ್ಯಾಡ.
ಅಣ್ಣ ಒಮ್ಮೆ ಅಣ್ಣ ಒಮ್ಮೆ ಫಸ್ಟ್ ನೈಟ್ ಅಣ್ಣ.
ಹಾಂ
ಏ ಬೇಡಪ್ಪ, ನಮ್ಮ ಮನೆ ಬೇಡ.
ದೋಸ್ತ, ಹಂಗ ಅನ್ಬಾಡು ದೋಸ್ತ.
ಏ ಮನೆ ಮುತ್ತೆ ಅದಾನ, ಮುತ್ತೆ, ಓ ಮುತ್ಯ.
ಯಾ ಮುತ್ತೆ ಹೋ ಮಾರ್ಯ.
ಏ ನಮ್ಮ ಮನೆ ಅದಾನ ಮುತ್ತೆ.
ಹೌದಾ?
ಏನಿಲ್ಲ, ಎಲ್ಲರೂ ಮಾಡ್ಕೋಬೇಕಿಲ್ಲ ಹೋರ್ಲಿ ಇಲ್ಲಿ.
ಯಾಕಪ್ಪ?
ಏ ಬಾ ಇಲ್ಲಿ. ಇವ್ರು ಫಸ್ಟ್ ಟೈಮ್ ಮಾಡ್ಕೋತಾರತ್ತಿಲ್ಲ ಮನ್ಯಾಗ.
ಹಾಂ, ಇರಲಿ ಇರಲಿ, ಬಂದ್ರೆ ಬಂದಾರಲ್ಲ, ಬರೋರಕ್ಕ ಫಸ್ಟ್ ನೈಟ್ ಇಲ್ಲೇ ನಿಮ್ಮ ಮನ್ಯಾಗ ಮಾಡ್ಕೊಂಡು ಹೋಗಲಿ.
ಅಲ್ಲಿ ಅವು ಬಂದು ಬೈತಾರೆ, ಬೇಡಪ್ಪ ಬೇಡ.
ಹ್ಞೂ, ನಿಮ್ಮ ಅವ್ವ ಹೋಗ್ಯಾಳಂತಂದೆಲ್ಲ ನೀ
ಇಲ್ಲ, ನಿಮ್ಮ ಅವ್ವ ಇನ್ನೂ ನಾಲ್ಕೈದು ದಿವಸ ಲೇಟ್ ಅದ ಬರೋದು.
ಏ ಬಂದ್ಗಿಲ್ಲಾರ ಏನು ಮಾಡ್ತೀರ ಮರೆ?
ಎಲ್ಲ ಬರೋದಿಲ್ಲ, ಇನ್ನೂ ನಾಲ್ಕೈದು ದಿವಸ ಲೇಟ್ ಅದ ಪಾಪ.
ಮುತ್ಯಾನ ಮಾತಾಡ ಕೇಳಟ.
ನಿನಗೆ ಎಲ್ಲರೂ ಮಾಡ್ಕೋಬೇಕಿಲ್ಲ, ಇಲ್ಲೇ ಬರ್ದೆ ನಮ್ಮ ಮನೆಗೆ ಹಡಿಸಿ ಮಗನೇ.
ಸಣ್ಣ ಹುಡುಗರು ಅದಾವ, ಫಸ್ಟ್ ಬಂದಾರ, ಫಸ್ಟ್ ನೈಟ್ ಮಾಡ್ಕೊಂಡು ಹೋಗಲಿ.
ಮತ್ ನೀನ ಪ್ಲಾನಿಂಗ್ ಹೇಳಿದ್ದಿಲ್ಲ?
ಏನು ಪ್ಲ್ಯಾನಿಂಗ್ ಹೇಳಿದ್ರೆ ಮನೆಗೆ ಬರ್ತಾರೆ ನನ್ನ ಪ್ಲ್ಯಾನಿಂಗ್ ಹೇಳಿದ್ರೆ?
ಹೌದು ಮತ್ತ
ಹೌದು ಮತ್ತೆ. ಏ ನೀ ಎಲ್ಲರ ಮಾಡ್ಕೋಬೇಕಿಲ್ಲ ಬೇ ಹೋಗಿ.
ಹೇಳಿ
ಅಲ್ಲ, ನನ್ನ ದೋಸ್ತ ದೋಸ್ತ ಅಂತ ಕರ್ಕೊಂಬಂದ ನೀವ.
ಹಾಂ ದೋಸ್ತ ಇದ್ರೆ ಮನೆಗೆ ಬಂದ್ಬಿಡ್ತಾರೆ ಒಳಗೆ.
ಹಾಂ
ಅಲ್ಲಿ ಎಲ್ಲರ ಮಾಡ್ಕೋಬೇಕು, ತೊಗರಿ ಹೊಲ ಪಗರಿ ಇರಲ್ಲ ನಿಮ್ಗೆ.
ನಡಿ ನಡಿ.
ದೋಸ್ತ, ಹಂಗ ಅನ್ಬಾಡು, ಚುಸ್ತತೆ ಮನ್ಸಿಗೆ,
ಏನು ಮನಸ್ಸು ಚುಸ್ತದೆ?
ಅಣ್ಣ, ತೊಗರಿ ಹೊಲ್ದಾಗ ಒಟ್ಟು ಚೂಸ್ತಾವಣ್ಣ
ಚುಸ್ತತಿ. ಹ್ಞೂ,
ಏ ಇಲ್ಲ, ಹೊರ ಹೊರ ಹೊರ್ರಿ.
ಸ್ವಲ್ಪ ಹೇಳ್ಬೇಕಂತ ಹಂಗ್ರೆ. ಏ ಹೇಳು, ಕರ್ಕೊಂಬಂದು ಹೇಳ ಕಾಕ ಸ್ವಲ್ಪ.
ಒಳಗೆ ಹೋಗ್ಯಾನಲ್ಲವ ಮುತ್ತೆ, ಹೇಳ ಮುತ್ತೆ ನೀನು.
ಈ ಕಾಕಾಗ ಹೇಳು, ಎಲ್ಲ ಹೇಳ್ಕೊತಾನ ಕಾಕ.
ಇಲ್ಲ, ನಾ ಎಲ್ಲ ಹೇಳ್ತೀನಿ ಅಂತ ಬರ್ರಿ, ನೀವು ಒಳಗೆ ಬರ್ರಿ, ವೆಂಕಟೇಶ ನಾ
ಹಾಂ
ಆಯ್ತಾಯ್ತು.
ಹೇಳ್ತೀನಿ ಬರ್ರಿ.
ಹಾಂ, ದೋಸ್ತ ಹೇಳು ದೋಸ್ತ.
ಏನು ಹೇಳಿ?
ಏನಿಲ್ಲ.
ಏನು ಹೇಳೋದು ದೋಸ್ತ, ಸೀದಾ ಹೋಗ್ಬಿಡ್ರಿ, ನಮ್ಮ ಅವ್ವ ಬೈತಾಳ.
ಅಣ್ಣ ಒಂದ್ಸಲ ಅಣ್ಣ ಕೈ ಮುಗಿತೀನಿ ಅಣ್ಣ, ಒಂದೇ ಒಂದೇ ಸಲ ಅಣ್ಣ.
ಇದು ಒಂದೇ ಸಲ.
ಅಲ್ಲಿ ಎಲ್ರಿ ಮಾಡ್ಕೋರ ಹೋರಿ.
ಎಲ್ಲಿ ಮಾಡ್ಕೋಬೇಕು?
ಅಣ್ಣ ನೀ ಹೇಳ್ದಂಗ ಅಣ್ಣ ತೊಗರಿ ಹೊಲಕ್ಕೆ ಹೋತಿದ್ದ, ಅವ್ರ ತೊಗರಿ ಇನ್ನ ಇಟ್ಟಿಟ್ಟದ, ಇನ್ನ ದೊಡ್ಡದು ಬಂದಿಲ್ಲ ಅಣ್ಣ.
ಇಲ್ಲ ವೆಂಕಟೇಶ, ಪಾಪ ಬಂದಾರ, ಹೊಸ ಮದುವೆ ಆಗ್ಯಾರ, ತುಡುಗಲೆ ಮದುವೆ ಮಾಡ್ಕೊಂಡ್ ಬಂದಾರ, ಇವತ್ತೊಂದು ದಿನ ನೈಟ್ ಮಾಡ್ಕೊಂಡು ಹೋಗ್ಲಿ.
ಅಲ್ಲೋ ಮುತ್ತೆ, ಅವ್ವ ಬಂದ್ರೆ ಬೈತಾಳ.
ಇಲ್ಲ, ನಿಮ್ಮ ಇನ್ನೂ ಎರಡು ದಿವಸ ಬರೋಲ್ಲ.
ಅಣ್ಣ ನಿಮ್ಮ ಅವ್ವ ಬರತ್ತೇನ ಹೋಗ್ಬಿಡ್ತೇವು.
ಹಾಂ.
ಹ್ಞೂ
ಹಾಂ
ಸ್ವಲ್ಪ ಮಾನ ಮರ್ಯಾದೆ ಏನೈತಿ ನೀ?
ಐತಿ ಐತಿ ಎಲ್ಲ ಐತಿ.
ಏನೈತಿ ಐತಿ
ಮಾನ ಮರ್ಯಾದೆ.
ಏನು ಪಾಲ್ತು ಇದ್ದಂಗೆ ಅದೆಲ್ಲ. ನೀನು ಮಾರಿ ನೋಡಲ್ಲ ನಾ, ಆ ಪಾಪ ಹೋಗಿ ಆ ಹುಡುಗಿ ಮಾರಿ ನೋಡ್ದಂಗೆ ಹಾಕದ.
ಕೊಟ್ಟು ಬಿಡೋ ದೋಸ್ತ ಇವತ್ತೊಂದು.
ಏನು ಕೊಡ್ಲಿ?
ಇದ ರೂಮ್.
ಸುಮ್ರು ಸುಮ್ರು ಅಂತ ಹೇಳ್ರಿ ಅವಂಗ.
ಏ ಸುಮ್ಮನೆ ಉಡ್ಲತ್ತಾನ ಅಣ್ಣ, ಕಪ್ಪ ಕೈ ಕಟ್ಕೊಂಡು ನಿಂದ್ರು.
ಆಯ್ತು ಆಯ್ತು.
ಆಯ್ತಣ್ಣ.
ರೂಮ್ ರೂಮ್ ಕೊಡ್ತೀನಿ ನಾನು, ಸಂಭಾಳಿಸ್ರಿ ನಾನು.
ಹಾಂ ಅಣ್ಣ.
ದಾನ್ಲಿ ಪಲ್ಯ ಮಾಡಕ್ಕೆ ಹೋಗ್ಬೇಡ್ರಿ ಒಳಗೆ.
ಏ ಇಲ್ಲ ಅಣ್ಣ, ಹೊಟ್ಟೆ ಆವಾಜ್ ಮಾಡ್ಬಿಡಲ್ಲ ಅಣ್ಣ, ಆವಾಜ್ ಹೊಟ್ಟೆ ಮಾಡ್ಬಿಡಲ್ಲ.
ಹೇಳು ಮತ್ತೆ ಸ್ವಲ್ಪ ಹೇಳು
ಆಯ್ತು ಅಣ್ಣ, ನೀ ಬೇಕಾದ್ರೆ ಇಲ್ಲೇ ಕೂತ್ ನೋಡು.
ಮತ್ತೆ, ದಾನ್ಲಿ ಪಾನ್ಲಿ ಮಾಡೋಣ ಅಂತ ಹೇಳು.
ಹಾಂ, ಏನು ತಂದು ಮಾಡಬೇಡ್ರವ, ಹೋಗ್ರಿ.
ಹಾಂ ಇಲ್ಲ ಇಲ್ಲ ಇಲ್ಲ
ಹಾಂ, ಹೊರ ಹೊರ ಒಳಗೋರಿ ಒಳಗೋರಿ.
ಬರ್ರಿ
ಆಯ್ತು.
ಏನಾರ ಮಾಡಿ ಹಡಿಸಿ ಮಗನೇ ಹೋಗಿ ಸುಮ್ಮ ಹೋಗು. ಬಾಲ ಹಾಕೋರಿಪ್ಪ, ಬಾಲ ಹಾಕೋರಿ. ಏನು ಮಾಡ್ತಾರ ಮತ್ತೆ ಒಳಗವರು?
ಏ ಏನು ಸುಮ್ಮ ಕೂತಾರ ಒಳಗೆ ಆಟ ಮ್ಯಾಗ ಅವರು, ಅಲ್ಲೇನು ಮಾಡ್ತಾರೆ?
ಹೌದಾ?
ಹ್ಞೂ, ಸುಮ್ಮ ಹುಡುಗಾಟ. ಅವಕ್ಕೆ ಅವ ಮುದ್ದು ಕೊಡ್ತಾನೆ, ಅವಾಗ ಆಕೆ ಮುದ್ದು ಕೊಡ್ತಾಳೆ, ಸುಮ್ಮ ಕೂತಾರಪ್ಪ.
ಅದನ್ನ ಮಾಡ್ತಾರಣ್ಣ?
ಹ್ಞೂ.
ಅಯ್ಯಪ್ಪ,
ಅಣ್ಣ. ನನಗೆ ಯಾಕೋ ಒಳಗೆ ಎದು ಡಬ್ ಡಬ್ ಅನ್ನಕತ್ತೈತಿ, ನಾವು ಅಲ್ಲಣ್ಣ, ನೀನು ಬಾ.
ಅದಕ್ಕೇನಾಗತ್ ಬಾ.
ಹ್ಞೂ, ಅದಕ್ಕೇನಾಗ್ತದವ, ಹೋರಿ ಒಳಗೆ. ಏ ಸಂಭಾಷಣೆ ಮಾಡಪ್ಪ, ಹಾಂ, ರಚನೆ ಮಾಡಬೇಡ, ಹೋಗಿ ಒಳಗೆ ಹೋಗು
ಹಾಂ ಆಯ್ತು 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 ಮುತ್ಯ. ಹಾಂ
ಇಲ್ಲ ತಾತ ನೀವು ಒಳಗೆ ಬರ್ರಿ ಅಂದ್ರೆ ನಂಗೆ ಧೈರ್ಯ ಇರ್ತದ.
ಹೋಗಿ. ಇಲ್ಲ, ನಾ ಬಾ, ಆಮೇಲೆ ಬರ್ತೀನಿ ಅಂತ ನೋಡಿ.
ಬಾ, ಏನಾಗಲ್ಲ ಬಾ.
ಹೋರಿ ಒಳಗೆ ಹೋಗಿ.
ನೀನು ಹೋಗ್ಬೇಕಿಲ್ಲ ಒಳಗೆ ಬಾತ.
ಬೇಡಪ್ಪ, ಅವ್ರು ಒಳಗೆ ಇರಲಿ.
ಹೌದಾ?
ಹ್ಞೂ ವೆಂಕಟೇಶ, ಮತ್ತು ನೀ ಎಂದ ನೋಡಪ್ಪ ಕನ್ಯಾ ಹಂಗಾರ.
ನೋಡಮ್ ನೋಡಮ್ ನೋಡಮ್, ಮೊದ್ಲು ಇವ್ರದ್ದು ಆಲಿ, ಆಮೇಲೆ ನೋಡಮ್ ಮತ್ತೆ.
ಹಾಂ.
ಯಾಕಂದ್ರೆ ರೂಮ್ ಫುಲ್ ಆಗ್ಯದಲ್ಲ ಈಗ.
ಅನ್ಸ್ತಾರ ಏನು ಬೇಬಿ ಹಂಗ?
ನಂಗೆ
ಅಂಜಿರ ಮಕ್ಳಕ್ಕಾವೇನ?
ಅಂಜಿಕೆ ಹೊಂಟೈತಿ ಬೇಬಿ ನನಗೆ.
ಹೌದಾ?
ಅವಾಗ ಇವಾಗ ಎಲ್ಲೆಲ್ಲ ಹೋಗ್ತಿದಲ್ಲ ಅಂಜಿಕೆ ಬರ್ತಿತ್ತಿಲ್ಲ, ಈಗ ಯಾಕೋ ಕತ್ಲಾಗ ಎಲ್ಲಗಳು ಬರೀ ಕತ್ಲೆ ಅದ ಬೇಬಿ, ಅದಕ್ಕೆ ಅಂಜಿಕೆ ಹೊಂಟದ.
ಹಾಂ ಹಾಂ ಬೇಬಿ. ಹಾಂ ಹೌದಾ ಬೇಬಿ? ನನಗೂ ಹಂಗೆ ಅನ್ಸಾತ್ ಸ್ವಲ್ಪ ಸ್ವಲ್ಪ.
ನೀನು ಸ್ವಲ್ಪ ಸ್ವಲ್ಪ ಅನ್ಸಕತ್ತೈತಿ, ನಂಗೆ ಪೂರನೇ ಅನ್ಸಕತ್ತೈತಿ.
ನಾನು ಪೂರಾ ಚಡ್ಡಿ ಸೈಲಾಗೈತೆ ಬೇಬಿ. ಅವ್ರ ಅವ್ವ ಏನಾರ ಈಗ ಬಂದ್ಗಿದ್ದ ಅಂತಿ.
ಹೌದಪ್ಪ, ಅವರು ಭಾಳ ಕೆಟ್ಟ ಕಹಿ ಅದಾಳಂತ, ಶುಕ್ಕರ್ ಹೊಡಿತಾಳಂತ ಅವ್ರವ್ವ.
ಹ್ಞೂ ಹೌದು ಮತ್ತು.
ಬೇಬಿ ನಾ ಇಬ್ರು ಸಿಕ್ಕಂದ್ರ ನಮಗೆ ಬಡ್ದ ಅಂದ್ರ
ಏ ನಾವ್ ಹೆಂಗೆ ಸಿಗ್ತೀವಿ ಬೇಬಿ? ನಾವು ಪಟ್ನೆ ಮುಗಿಸ್ಕೊಂಡು ಹೋಗ್ಬಿಡು ನಾವು.
ಮುಗ್ಸೊಂಡ್ ಹೋಗಮತಿ.
ಹಾಂ ಬೇಬಿ.
ಮತ್ತೆ ಬೇಬಿ ಆರಾಮ?
ಹಾಂ ಆರಾಮ್ ಬೇಬಿ. ನೀ?
ಎಷ್ಟು ನಾಗ್ತಾನ ಕಳ್ಳ
ಏ ಮತ್ತೆ ಬೇಬಿ?
ಸೊಕ್ಕ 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 ಕೇಳ್ಸಂಗಿತ್ತು.
ಆಯ್ತು.
ಅವ್ರೇ ಅವ ಅದನಲ್ಲ ನಿನ್ನ ದೋಸ್ತ, ಏನು ಲಫಂಗದನಪ್ಪ, ಬರೀ ಕಿವಿ ನಮ್ಮ ಕಡೆ ಕೊಡ್ತಾನ, ಒಂಥರ ನೋಡ್ತಾನ.
ಹಾಂ, ಹಂಗವ ಹುಟ್ಟಿದಾಗಿಂದ ಹಂಗದಾನ ಹಡಿಸಿ ಮಗ.
ಹಾಂ, ಅದಕ್ಕೆ ಅದಕ್ಕೆ ಯಾರು ಹೆಣ್ಣು ಕೊಟ್ಟಿಲ್ಲ ಕಾಣಿಸ್ತದ, ಒಂಟದಾನ.
ಹಾಂ ಹಾಂ, ಹೌದ
ಅವನಿಗೆ ಫಸ್ಟ್ ನೈಟ್ ಬಗ್ಗೆ ಗೊತ್ತಿಲ್ಲ ಕಾಣಿಸ್ತದ.
ಹೌದು ಬೇಬಿ, ಮತ್ತು ಅವಂಗೆಲ್ಲಿ ಗೊತ್ತಿರ್ಬೇಕು.
ಹ್ಞೂ, ಇಲ್ಲ ತೊಗರೆ ಹೋಗತ್ತಾನ ಮಗ ಅವ, ತೊಗರೆ ಹೋಗ್ತಾನೇನ ಬೇಬಿ?
ಹ್ಞೂ, ಅದೇ ಹೇಳತ್ತೀನಿ ನಾನು.
ಹಿಂಗೆ ಲಗ್ನ ಅಲ್ಲಾರ ಹಿಂಗೆ ಇರ್ಲಿ ಯಾಕವ.
ಅತ್ತೆ ಹೋಲಾತ್ತಾಗಿ. ಹಾಂ ಹಾಂ, ಇವತ್ತಂದ್ರೆ ಹಾಂ.
ಹ್ಞೂ, ಹಂಗೆ ಏನು ಮಾಡೋಣ ಇವತ್ತೊಂದು ರಾತ್ರಿ ಮಜಾ ಮಾಡೋಣ ಎಲ್ಲ.
ಮತ್ತು ಬೇಬಿ?
ಮತ್ತು ಬೇಬಿ
ಮತ್ತೇನಿಲ್ಲ ಬೇಬಿ. ಫಸ್ಟ್ ಬೇಬಿ ನೀ ಶುರು ಮಾಡ್ತೀಯ, ನಾ ಶುರು ಮಾಡಲ?
ಕಳ್ಳ ಯಾರು ಶುರು ಮಾಡಿದ್ರೇನು, ಆಗೋದು ಒಂದೇ.
ಹೌದಲ್ಲ ಬೇಬಿ? ಮತ್ತೆ
ಮತ್ತು ನೋಡು ಏನು ಮಾಡೋಣ ಗೊತ್ತೇನು, ಒಂದು ಬರೀ ಒಂದು ತಾಸಿರಾನಿಲ್ಲಿ.
ಹಾಂ ಹಾಂ, ಆಯ್ತು ಆಯ್ತು ಬೇಬಿ.
ಹಾಂ, ಒಂದು ತಾಸನ ಹೋಗ್ಬಿಡಣ ಅವ್ನಿಗೆ ಇಲ್ಲೇ ಬಿಟ್ಟು.
ಹಾಂ
ಅವ್ನು ನೋಡು ಅವ್ನು ನಾಟಕ ಕೆಟ್ಟ ಮಾಡ್ತಾನು.
ಹಾಂ, ಭಾಳ ನಾಟಕ ಮಾಡ್ತಾನವ.
ಹ್ಞೂ, ಅವ ಎಲ್ಲರ ಕಿಟಕಿಯಲ್ಲಿ, ಇಲ್ಲಿ ಕಿಟಕಿ ಇಲ್ಲಪ್ಪ ಚಲೋ ಇತ್ತು, ಕಿಟಕಿ ನಿಂತು ನೋಡಪ್ಪಕ್ಕೆ ಏನದನವ.
ಹ್ಞೂ, ಹಾಗೆ ಅದಾನವ ಬೇಬಿ.
ಹ್ಞೂ, ಅಂದಂಗೆ ನೋಡು ಅಲ್ಲೇ ನಮ್ಮ ಅಣ್ಣಗೆ ಬಲ್ಯಾಕ ನೀವು ವಾಸ ಆಗ್ತದ, ಒಳ್ಳೆ ವಾಸ ಆತನ.
ಏಯ್
ಅಲ್ಲೇ ನಮ್ಮ ಅಣ್ಣಗಾಗಿತ್ತಂದ್ರೆ ಯಾರು ಇರ್ತಿದ್ದಿಲ್ಲ, ಒಬ್ರು ಫ್ರೀ ಆಗಿರ್ತಿದ್ದೆವು.
ಹಾಂ,
ನಮ್ಮ ಅಣ್ಣ ಒಬ್ಬ ಹಂಗೆ ಮಾಡ್ದ. ಬೇಬಿ ನೀ ಬಂದಿದ್ರೆ ಬಹುತೇಕ ನಮ್ಮ ಅಣ್ಣ ಒಪ್ಕೋತಿದ್ದೆ ಏನೋ ಅಂತೀನ.
ಗೊತ್ತಿಲ್ಲ ಬೇಬಿ. ಹೊಡೆದೇನೋ ಹಂಗ?
ಹ್ಞೂ, ಹೊಡೆದಿಲ್ಲ, ಹೊಡಿತಿದ್ದೆ ಇನ್ನೊಂದು ಜರ ಅಲ್ಲಿ ನಿಂತಿದ್ದೆ ಅಂದ್ರೆ ನಾ.
ಹಾಂ, ಹೌದಾ ಬೇಬಿ?
ಹ್ಞೂ, ಚಲೋ ಐತಿ ಎಲ್ಲ ಗೆಟಪ್ ಹಾಕಿ ಅವನಿಗೆ ಹಚ್ಚುಟ್ಟಿ ಅಂದ್ರೆ ಗುಣ ಆಯ್ತು. ಇಲ್ಲಿಲ್ಲ ಅಂದ್ರೆ ನಮ್ಮಿಬ್ರಿಗೆ ನಿನಗಂತರ ಕಾಲ್ಮಾರ್ ಕಾಲ್ಮಾರ್ಲೆ ಹೊಡಿತಿದ್ದವ.
ಹ್ಞೂ, ಅವ್ನು ಹೊಡ್ಸೊಂದೇನವ ಗಿಡ್ಡು?
ಏ ಹೊಡ್ಸ್ಕೊಂಡಿಲ್ಲ, ನಾನೇ ಹೊಡಿಗುಡ್ಲಿಲ್ಲ ಅವನಿಗೆ.
ಹೌದಾ ಬೇಬಿ?
ಹಾಂ, ಅದು ನಿಂಗೆ ಪ್ಲ್ಯಾನ್ ಗೊತ್ತೈತೆ ನೋಡು, ಎಷ್ಟು ಶಾಣೆ ಇದ್ದಿ.
ಹ್ಞೂ ಹಾಂ ಹಾಂ ಬೇಬಿ, ಮತ್ತೇನಿಲ್ಲ ಬೇಬಿ, ನೀನೇ ಹೇಳ್ಬೇಕು ನೋಡು ಬೇಬಿ.
ಮತ್ತು ನಾನು ಹೇಳಿ.
ಏ ಅಪ್ಪ, ಇವತ್ತ ಬಸ್ ಬಂದಿರ್ಬೇಕ, ಚಂದ ಫಂಕ್ಷನ್ ನಡೆದಿತ್ತು, ನೋಡ್ಬೇಕು ಹೋಗ್ಬೇಕಂತ ಬಂದಿದ್ದೆ, ಎಲ್ಲ ಹಾಳಾಗಿ ಹೋಗ್ಬಿಡ್ತು ನಂದು. ಮನ್ಯಾಗ ಮಗ ಉಂಡನೋ ಇಲ್ಲೋ ಅದೊಂದು ಚಿಂತೆ ನನಗೆ. ಹೋತನಪ್ಪ. ಏ ಯಾವಾಗ ಬಂದೆಪ್ಪ ನೀನು?
ನಾನು ಇನ್ನೇ ಬಂದಿದ್ದೇನೆ ರೀ.
ಹೇಳಾರ ಕೇಳಾರ ಬಂದು ಮನ್ಯಾಗ ಕೂತಿಯಲ್ಲ.
ಯವ್ವ, ನೀ ಬಂದಿ?
ಇಲ್ಲ, ನಿಮಗೆ ಇಲ್ಲ.
ಹ್ಞೂ, ನೀ ಎಲ್ಲಿಗೆ ಹೋಗಿದ್ದೆಪ್ಪ ಇಡ್ತಾನ?
ನಾನಾ ಇಲ್ಲೇ ಕೂತಿದ್ನವ.
ಇಲ್ಲೇ ಕೂತಿದ್ಯಾ?
ಹಾವ, ಹಾ ಮಾಡಿನವ.
ಊಟ ಮಾಡುದಿಲ್ಲ? ಮತ್ತೆ ಬಾಕ್ಲೆ ಯಾಕೆ ಮುಚ್ಚಿ?
ಬಾಲ ಮುಚ್ಚಿಲ್ಲ, ಅದು ಏನೋ ಸ್ವಲ್ಪ ಇದಾಗಿತ್ತು, ಅದಕ್ಕೆ ನಾನು ಇದು ಮಾಡತ್ತಿದ್ದೆ.
ಏನಾಗಿತ್ತು ಮನ್ಯಾಗ ಕೂತ್ಕೇರ ಬಾಕ್ಲ ಮುಚ್ಚೋದ? ದೇವ್ರ ಮನಿ ಇಲ್ಲ, ಬಾಕ್ಲಿ ತರಿ ಮೊದಲ, ತೆರಿ ಬಾಕ್ಲಿ.
ಏ ಇಲ್ಲ, ಕುಂದ್ರ ಬನ್ನಿ, ಕುಂದ್ರ. ಆಯ್ತು, ತೆಗಿತೀನಿ, ಕುಂದ್ರ ಕುಂದ್ರ. ಚೀಲ ಆಯ್ತಾ? ಚೀಲತ್ತ ಚೀಲತ್ತ.
ಬಸ್ ಬಂದಿದ್ದೆಪ್ಪ, ಕಾಲು ಅದು.
ಹೌದಾ?
ಹ್ಞೂ, ನಾನು ಬರ್ತಾನಂತ ಇದ್ರಿಗಂದೆ, ಮಗ ಬರಲಿಲ್ಲ. ಮಗ ಇಲ್ಲೇ ಸೆಡದು ಕೂತು ಬಿಟ್ಟಾನ.
ಯಪ್ಪು, ಹೌದಾ? ಅವ ಏ ಇಲ್ವೇ.
ಹಾಂ, ಗುರ್ತಾಗಲಿಲ್ಲ ನಿನಗೆ? ಹಾಂ ಹಾಂ,
ಆಯ್ತಾಯ್ತು, ಮುತ್ತೆ ಮಾತಾಡ ಮಾತಾಡ.
ಯಾಕಪ್ಪ ಆರಾಮ?
ಆರಾಮದೇವ, ನೀವು ಆರಾಮದಿಲ್ಲ?
ಹ್ಞೂ, ನಾವು ಆರಾಮದಿ.
ಇಲ್ಲ, ನಾಲ್ಕೈದು ದಿವ್ಸ ಬರೋಲ್ಲ ಅಂತ ಹೇಳಿದ್ದ, ಮತ್ತು ಇವತ್ತ ಬಂದುಬಿಟ್ರಲ್ಲ.
ಬಸ್ ಬಂದಿದ್ದು,
ಫೋನಾರು ಮಾಡಬಾರ್ದನ?
ಫೋನ್ ಮಾಡಾಕ ಫೋನ್ ಇಲ್ಲ.
ಹಾಂ
ಮಗ ಬರ್ತಾನಂದೆ, ಬರಲಿಲ್ಲ ಅವನು.
ಹಾಂ
ಸುಮ್ಮನೆ ನಡ್ಕೋತಾ ಬಂದೆ. ಊಟ ಪಾಟ ಮಾಡಿದಿಲ್ಲ?
ಹಾಂ, ಆಗ್ಯದ, ಊಟ ಆಗ್ಯದ.
ಊಟ ಆಗೈತಾ? ಹ್ಞೂ, ಎಲ್ಲಾರು ಆರಾಮಿಲ್ಲ?
ಆರಾಮ.
ಹ್ಞೂ, ಏ ಬಾಕಲಿ ತೆಗಿಯ ಮಾಡ್ದಾರ,
ತೆಗಿತಿದ್ರ ಬಾ ಇಲ್ಲಿ ಒಳಗೆ ಏನಾಗ್ಯದ್ರ ಸ್ವಲ್ಪ ಬಂದೆ.
ತೆಗಿ ಬಾಕಲಿ.
ತೆಗಿತೀರ ಆಟ ತೆಗಿತ್ನ್ಯಾ? ಇಲ್ಲಿ ಒಳಗ ಸ್ವಲ್ಪ ಕೀಲು ಆಗಿತ್ತು ಅದಕ್ಕ.
ಹಾಂ, ಏನಾಗೈತಿ ಕೀಲಿ?
ಇಲ್ಲ ತೆಗಿತೀರ ಸ್ವಲ್ಪ. ಹೇ ಹೇಳ್ರಿ, ನಮ್ಮ ಬಂದಾಗ ಹೇಳ್ರಿ, ಹೇಳ ಹೇಳು.
ನಿಮ್ಮ ಅವ್ವ
ಹ್ಞೂ ಹೇಳ್ರಿ ಮತ್ತೆ. ಬರ್ರಿ ಬಾಬಾ ಜಲ್ದಿ ಬರ್ರಿ.
ಆಗಿರಬೇಕಿಲ್ಲ.
ಯವ್ವ ಇಲ್ಲಿ ಏನತ್ತಂದ್ರೆ ಕಣ್ಣಿಗೆ?
ಏನಾಯ್ತದೆ?
ಇಲ್ಲೇ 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 ಕಣ್ಣಿಗೆ
ಎಲ್ಲಿ ಎಲ್ಲಿ ಎಲ್ಲಿ? ಅಯ್ಯ, ಏನು ಹತ್ತಿಲ್ಲ ಸರಿ
ಇಲ್ಲೇ ಕಣ್ಣಿಗೆ ಹತ್ತಿದ್ರ ಬೇ.
ಸರಿ ಅಪ್ಪ, ಕಣ್ಣಿಗೆ ಏನೋ ಹತ್ತಿಲ್ಲ. ಏನಾಗ್ತೈತಿ?
ಇಲ್ಲೇ ಇಲ್ಲೇ ಹೋಯ್ತು ನೋಡಗ. ಹಾಂ ಅದೇ ಹತ್ತಿತ್ತ.
ಹೋಯ್ತಾ?
ಹೋಗು ಒಳಗೆ ಒಳಗೆ ಹೋಗು.
ಹೋಗಲ್ಲ
ಹಾಂ ಯವ್ವ ಇಲ್ಲೇ ಹೊರಗೆ ಬರ್ತೀನಿ ಸ್ವಲ್ಪ.
ಹೋಯಪ್ಪ. ಏಯ್, ಎದಕ್ಕೆ ಹೋಗ್ತೀವ? ಊಟ ಮಾಡಿ ಇಲ್ಲ?
ಹಾಂ ಮಾಡೀನಿ ತೋ, ನಾ ಮಾಡೀನಿ.
ಏನಪ್ಪ ಇಲ್ಲಿ ಹೂವಪ್ಪ ಬಿದ್ದಾನ?
ಇಲ್ಲ ಇಲ್ಲಿ ಬಂದು ಬಂದೆ.
ಏಯ್.